ಈ ಒಂದು ಐತಿಹಾಸಿಕವಾದ ಹಿಂದುಳಿದ ವರ್ಗದ ಆ, ಸಲಹಾ ಸಮಿತಿಯ ಮೊದಲನೆಯ ಸಭೆ, ಇದೊಂದು ಐತಿಹಾಸಿಕವಾದ ಸಭೆ. ಕಾಂಗ್ರೆಸ್ ಪಕ್ಷದಲ್ಲಿ ನೂರ ನಲವತ್ತು ವರ್ಷ ಕಾಂಗ್ರೆಸ್ ಪಕ್ಷ ಇದ್ರೂ ಸಹ ಪ್ರತ್ಯೇಕವಾಗಿ ಹಿಂದುಳಿದ ವರ್ಗದವರಿಗೆ ಒಂದು ಸಲಹಾ ಸಮಿತಿಯನ್ನು ಮಾಡಿ ಅದನ್ನು ಮೊದ ಮೊಟ್ಟ ಮೊದಲನೆಯದಾಗಿ ಸಿ- ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅವರು ರಾಷ್ಟ್ರೀಯ ಅಧ್ಯಕ್ಷರಲ್ಲ, ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಸಮ್ಮೇಳನದ ಬ- ಬ- ಅ- ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಈ ಒಂದು ಸಮ್ಮೇಳನ ಒಂದು ಸಮ್ಮೇಳನವನ್ನು ಬಹಳ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕಾಗಿ ಸಿದ್ದರಾಮಯ್ಯನವರಿಗೆ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯ ಹಿಂದುಳಿದ ವರ್ಗದ ಈ ಒಂದು ಆ, ಸಂಘಟನೆಯ ಆ, ಆ, ರ- ಸಲಹಾ ಸಮಿತಿಯಿಂದ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದನ ಅರ್ಪಿಸ್ತಕ್ಕಂಥ ಮೂರು ನಿರ್ಣಯಗಳನ್ನು ನಾವು ಆ, ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯವರು ವಿ ಪಿ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ವಿ ಪಿ ಸಿಂಗ್ರವರು ಮಂಡಲ್ ಕಮಿಷನ್ ಜಾರಿ ತನ್ ತಂದ ಘೋಷಣೆ ಮಾಡಿದಾಗ, ಅವರು ಮಂಡಲ್ ಕಮಿಷನ್ ಘೋಷಣೆ ಮಾಡಿದೆ ಅಂತೇಳಿ ಸರ್ಕಾರದ ಸರ್ಕಾರಕ್ಕೆ ಬೆಂಬಲವನ್ನು ವಾಪಸ್ ತೆ- ಪಡೆದವರು ಭಾರತೀಯ ಜನತಾ ಪಾರ್ಟಿಯವರು. ವಿ ಪಿ ಸಿಂಗ್ ಅವರು ಮಂಡಲ್ ಕಮಿಷನ್ ತಂದರು ಅಂತೇಳಿ ಕಮಂಡಲವನ್ನು ತಂದು ಇಡೀ ದೇಶದಲ್ಲಿ ಒಂದು ರೀತಿಯ ಆ, ಧರ್ಮಾಂತ ಧರ್ಮಾಧಾರಿತ ರಾಜಕಾರಣ ನಮ್ಮ ಉನ್ಮಾದವನ್ನು ಸೃಷ್ಟಿ ಸೃಷ್ಟಿ ಮಾಡಿದವರು ಭಾರತೀಯ ಜನತಾ ಪಾರ್ಟಿಯವರು. ಸಾವಿರದ ಐ ಐವತ್ನಾಲ್ಕನೇ ಇಸ್ವಿನಲ್ಲಿ ಕಾಕಾ ಕಾಲೇಕರ್ ಹಿಂದುಳಿದ ವರ್ಗದ ಕಮಿಷನ್ ನೆಹರು ಅವರ ನೇತೃತ್ವದಲ್ಲಿ ಅದನ್ನ ಮಾಡಿದಾಗ ಆ ಒಂದು ಸಮಿತಿಗೆ ಯಾವುದೇ ರೀತಿಯ ಬೆಂಬಲವನ್ನು, ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದಂಥವರು ಸಹ ಭಾರತೀಯ ಜನಸಂಘದವರು ಮತ್ತು ಆರ್ ಎಸ್ ಎಸ್ ಅವರು ಮಾಡಿರ್ತಕ್ಕಂಥ ವಿಚಾರ.